ನಮಸ್ತೆ ಎಲ್ಲರಿಗೂ, ನಾನು ಶ್ರೀಮತಿ Kamala Ramesh. Welcome to my YouTube channel World of Knowledge. ಈ ವಿಡಿಯೋದಲ್ಲಿ ನೀವು ಸಂಖ್ಯೆಗಳನ್ನು ಕಾಣ್ಬೋದು. ಸೊ ಈ ಸಂಖ್ಯೆಗಳನ್ನು ನಾವು ಗಡಿಯಾರದಲ್ಲಿ ಕಾಣ್ಬೋದಲ್ವಾ? 1ರಿಂದ 12 ಸಂಖ್ಯೆಗಳು. ಸೊ ಈ ಸಂಖ್ಯೆಗಳನ್ನು ಬಳಸ್ಕೊಂಡು ನಾವು ಯಾವ ಥರ ವ್ಯವಕಲನ ಮಾಡಬೇಕಂದ್ರೆ, ಆ ವ್ಯವಕಲನ ಮಾಡಿದಾಗ ಬರುವಂತಹ ವ್ಯತ್ಯಾಸ 1, 2, 3, 4, 5, 6, 7, 8, 9, 10, 11, 12 ಈ ಥರ ವ್ಯತ್ಯಾಸ ಕ್ರಮವಾಗಿ ಬರಬೇಕು. ಆ ಥರ ನಾವು ವ್ಯವಕಲನ ಮಾಡಬೇಕಾಗತ್ತೆ ಈ ಸಂಖ್ಯೆಗಳನ್ನು ಬಳಸ್ಕೊಂಡು. ಮಾಡಲಿಕ್ಕೆ ರೆಡಿ ಇದ್ದೀರಲ್ಲ? ಸೊ ಯೋಚನೆ ಮಾಡುತ್ತಾ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಸೊ ಇಲ್ಲಿ ಕಾಣ್ಬೋದು, ಸಂಖ್ಯೆ 12ರಿಂದ ನಾವು ಶುರು ಮಾಡೋಣ. ಸೊ 12ರಿಂದ 11ಕ್ಕೆ ಹೋಗೋಣ. ಸೊ ನಾವು 12ರಿಂದ 11 ಕಳೆದಾಗ ಅಲ್ಲಿ ಸಿಗುವಂತಹ ಮೊತ್ತ, ಸಾರಿ, ಅಲ್ಲಿ ಸಿಗುವಂತಹ ವ್ಯತ್ಯಾಸ 1. ಸೊ 12ರಲ್ಲಿ ನಾವು 11 ಕಳೆದಾಗ ಅಲ್ಲಿ ಸಿಗುವ ಉತ್ತರ 1 ಆಗಿರುತ್ತೆ. ಅದೇ ಥರ 12ರಲ್ಲಿ ನಾವು 10 ಕಳೆದಾಗ ಅದರ ಉತ್ತರ 2. 12ರಲ್ಲಿ 9 ಕಳೆದಾಗ ಅಲ್ಲಿ ಸಿಗುವಂಥ ಉತ್ತರ 3. 12ರಲ್ಲಿ 8 ಕಳೆದಾಗ ಅಲ್ಲಿ ಸಿಗುವಂತಹ ಉತ್ತರ 4 ಆಗಿರುತ್ತೆ. 12ರಲ್ಲಿ 7 ಕಳೆದಾಗ ಅಲ್ಲಿ ಸಿಗುವಂಥ ಉತ್ತರ 5 ಆಗಿರುತ್ತೆ. 12ರಲ್ಲಿ 6 ಕಳೆದಾಗ ಅದರ ಉತ್ತರ 6 ಆಗುತ್ತೆ. 12ರಲ್ಲಿ 5 ಕಳೆದಾಗ ಅದರ ಉತ್ತರ 7 ಆಗುತ್ತೆ. 12ರಲ್ಲಿ 4 ಕಳೆದಾಗ ಅದರ ಉತ್ತರ 8 ಇರುತ್ತೆ. 8ರಲ್ಲಿ 3 ಕಳೆದಾಗ ವ್ಯತ್ಯಾಸ ಸಿಗೋದು 9. 12ರಲ್ಲಿ ನಾವು 2ನ್ನು ಕಳೆದಾಗ ಅದರ ಉತ್ತರ 10 ಆಗುತ್ತೆ. 12ರಲ್ಲಿ 1 ಕಳೆದಾಗ ಅದರ ಉತ್ತರ 11 ಆಗಿರುತ್ತೆ. ಸೊ 12ರಲ್ಲಿ ನಾವು ಏನು ಕಳೆದಾಗ, 12ರಲ್ಲಿ ನಾವು 0 ಕಳೆದಾಗ ಉತ್ತರ ಸಿಗೋದು 12. ಸೊ ಇದನ್ನು ಮಾಡಿ ನೋಡೋಣ. ಸೊ ಇಲ್ಲಿ ಕಾಣ್ಬೋದು ಟೇಬಲು. 12ರಲ್ಲಿ 12 ಕಳೆದಾಗ ಅಲ್ಲಿ ಸಿಗೋ ವ್ಯತ್ಯಾಸ 0 ಆಗಿರುತ್ತೆ. 12ರಲ್ಲಿ 11 ಕಳೆದಾಗ ಅಲ್ಲಿ ಸಿಗುವಂತಹ ವ್ಯತ್ಯಾಸ 1. 12ರಲ್ಲಿ 10 ಹೋದಾಗ 2, 12ರಲ್ಲಿ 9 ಕಳೆದಾಗ ವ್ಯತ್ಯಾಸ 3, 12ರಲ್ಲಿ 4 ಕಳೆದಾಗ ವ್ಯತ್ಯಾಸ 4, 12ರಲ್ಲಿ 7 ಕಳೆದಾಗ ಅಲ್ಲಿ ಬರುವ ವ್ಯತ್ಯಾಸ 5, 12ರಲ್ಲಿ 6 ಕಳೆದಾಗ ಅಲ್ಲಿ ಬರುವಂತಹ ವ್ಯತ್ಯಾಸ 6, 12ರಲ್ಲಿ 5 ಕಳೆದಾಗ ಅಲ್ಲಿ ಬರುವ ವ್ಯತ್ಯಾಸ 7, 12ರಲ್ಲಿ 4 ಕಳೆದಾಗ ಅಲ್ಲಿ ಬರುವಂಥ ವ್ಯತ್ಯಾಸ 8 ಆಗುತ್ತೆ. 12ರಲ್ಲಿ 3 ಕಳೆದಾಗ ಅಲ್ಲಿ ಬರುವ ವ್ಯತ್ಯಾಸ 9 ಆಗುತ್ತೆ. 12ರಲ್ಲಿ 2 ಕಳೆದಾಗ ಅಲ್ಲಿ ಬರುವಂತಹ ವ್ಯತ್ಯಾಸ 10 ಆಗಿರುತ್ತೆ. 12ರಲ್ಲಿ 1 ಕಳೆದಾಗ ಅಲ್ಲಿ ಬರುವಂತಹ ವ್ಯತ್ಯಾಸ 11 ಆಗಿರುತ್ತೆ. 12ರಲ್ಲಿ 0 ಕಳೆದಾಗ ನಮಗೆ ಸಿಗೋ ವ್ಯತ್ಯಾಸ 12 ಆಗುತ್ತೆ. ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ನಾವು ಚಟುವಟಿಕೆ ಮಾಡುತ್ತಾ ಒಂದು ವಿನೂತವಾದಂತಹ ಚಟುವಟಿಕೆ ಮಕ್ಕಳಿಗೆ ನೀಡ್ಬೋದು. ಈ ಚಟುವಟಿಕೆ ಮಾಡೋದ್ರಿಂದ ಮಕ್ಕಳಿಗೆ ಮನೋರಂಜನೆ ನೀಡುತ್ತೆ, ನಂತರ ಯೋಚನೆ ಮಾಡುವಂಥ ಶಕ್ತಿ ಹೆಚ್ಚು ಮಾಡುತ್ತೆ ಮತ್ತು ಕುತೂಹಲ ಮೂಡುವಂತಹ ಚಟುವಟಿಕೆ ಆಗಿರುತ್ತದೆ. ಸೊ ಹಾಗಾಗಿ ಈ ಚಟುವಟಿಕೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದಲ್ಲಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.